ಎಲ್ಲರಿಗೂ ಬನ್ನಿ, ನಿಮ್ಮ ಪಿತೃದೇವತೆಗಳು ಏನು ಹೇಳ್ತಿದ್ದಾರೆ ನೋಡೋಣ. ಪಿತೃಪಕ್ಷದ ಶುಭಾಶಯಗಳು. ಹ್ಮ್ ಎಲ್ಲ ಒಂದು ಕಡೆ ನಿಮ್ಮ ರಕ್ಷಾ ದೇವತೆಗಳು ನಿಮ್ಮನ್ನ ನಿಮ್ಮ ಜೊತೆ ಇಲ್ಲ, ನಿಮಗೆ ಒಂದು ರಕ್ಷೆ ಇಲ್ಲ. ಆ ರಕ್ಷೆನ ನೀವು ಹಾಕ್ಕೊಳ್ಳಿ. ಎಲ್ಲೋ ಒಂದು ಕಡೆ ಒಂಟಿ ಆಗ್ಬಿಟ್ಟಿದ್ದೀರಾ ನೀವು. ನಿಮ್ಮ ಕುಲದೇವರು ಇರ್ಬೋದು, ನಿಮ್ಮ ರಕ್ಷಾ ದೇವತೆಗಳಿರ್ಬೋದು, ನಿಮ್ಮ ಜೊತೆ ಇಲ್ಲ. ಒಂಚೂರು ದೇವರ ಆಶೀರ್ವಾದನ ಪಡ್ಕೊಳ್ಳಿ ಅನ್ನುವಂಥದ್ದು ಇದೆ. ಸದ್ಯಕ್ಕೆ ಒಂಟಿ ಒಂಟಿ ಥರ ಇದ್ದೀರಾ, ಆ ಒಂಟಿತನದಿಂದ ಹೊರಗೆ ಬನ್ನಿ ಅನ್ನುವಂಥದ್ದು ಕೂಡ ಇದೆ. ಜೊತೆಗೆ ಒಂಚೂರು ನಿಮ್ಮನ್ನ ನೀವು ಹುಡುಕೊಳ್ಳಿ ಅನ್ನುವಂಥದ್ದು ಇದೆ. ಏನೋ ಒಂದು ನಿಮಗೆ ಗೊತ್ತಿಲ್ಲ ಅಂದರೆ ಅದು ಸುಳ್ಳು ಅಂತಲ್ಲ, ನಿಮಗೆ ಗೊತ್ತಿಲ್ಲದಿರೋ ಅಂಥ ಎಷ್ಟೊಂದು ವಿಚಾರಗಳು ಸತ್ಯವಾಗಿದೆ. ಆ ಸತ್ಯಗಳ ಬಗ್ಗೆ ಒಂಚೂರು ಗಮನನ ಕೊಡಿ ಅನ್ನುವಂಥದ್ದು ಇದೆ. ಜೊತೆಗೆ ನಿಮ್ಮ ತಂದೆ ನಿಮ್ಮ ತಂದೆ ನಿಮಗೆ ಒಳ್ಳೆಯದನ್ನು ಬಯಸ್ತಾ ಇದ್ದಾರೆ, ನಿಮ್ಮ ತಂದೆಯಿಂದ ನಿಮ್ಗೆ ಒಳ್ಳೇದಾಗತ್ತೆ ಅಂತ ಹೇಳ್ತಿದ್ದಾರೆ. ಜೊತೆಗೆ ಒಂದು ಸರಿಯಾದ ರೀತಿಲಿ ಪ್ಲ್ಯಾನ್ ಮಾಡ್ಕೊಳ್ಳಿ. ನಿಮ್ಮನ್ನು ನೀವು ಯಾವಾಗಲೂ ಹೇಗೆ ಪ್ರೊಟೆಕ್ಟಿವ್ ಎನರ್ಜಿಲಿ ಇಟ್ಕೊಳ್ಬೇಕು, ನಿಮ್ಮ ಕನಸುಗಳನ್ನ ಹೇಗೆ ನನಸು ಮಾಡ್ಕೊಳ್ಬೇಕು, ಇದ್ರ ಕಡೆ ಸ್ವಲ್ಪ ಹೆಚ್ಚಿನ ಗಮನನ ಕೊಡಿ. ಸರಿಯಾದ ರೀತಿಲಿ ಪ್ಲ್ಯಾನ್ ಮಾಡ್ಕೊಂಡು ಮುಂದುವರೆದಿದ್ದೆ ಆದರೆ ನಿಮ್ಮ ಮುಂದಿನ ಕನಸಿನ ಪ್ರಯಾಣ ನನಸಾಗತ್ತೆ ಅನ್ನುವಂಥದ್ದು ಇದೆ. ಎಲ್ಲೊಂದು ಕಡೆ ಒಂದಷ್ಟು ಬೆಂಕಿ ಅವಘಡಗಳಿಂದ ನಿಮ್ಮನ್ನು ನೀವು ರಕ್ಷಿಸ್ಕೊಳ್ಬೇಕಾಗತ್ತೆ ಅನ್ನುವಂಥದ್ದು ಇದೆ. ಜೊತೆಗೆ ನೀವೇನು ಅನ್ಕೊಂಡಿದ್ದೀರಾ, ನಿಮ್ಮ ಕನಸು ಆಸೆಗಳು ಏನಿದೆ ಅದೆಲ್ಲವೂ ಕೂಡ ಈಡೇರುತ್ತೆ ಅನ್ನುವಂಥದ್ದು ಇದೆ. ಫೈರ್ ಗಾರ್ಡಿಯನ್ ಇದ್ದಾರೆ ಇಲ್ಲಿ. ಒಂದು ಅಗ್ನಿ ಅಗ್ನಿಹೋತ್ರ ಗೊತ್ತಿಲ್ಲ, ಅಗ್ನಿಗೆ ಸಂಬಂಧಪಟ್ಟಂಥ ಹೋಮ ಇರ್ಬೋದು ಮೇ ಬಿ, ಅದು ಕೂಡ ಆ ಥರ ಇಲ್ಲೇನೋ ಇದೆ, ಹೋಮಕ್ಕೆ ಸಂಬಂಧಪಟ್ಟಿದ್ದಿದೆ. ಬಟ್ ಏನು ಅಂತ ಇಲ್ಲಿ ಎನರ್ಜಿ ಪಿಕ್ ಆಗ್ತಾ ಇಲ್ಲ. ಎಲ್ಲೋ ಒಂದು ಕಡೆ ಕರೆಂಟ್ ಸಿಚುವೇಶನ್, ನಿಮ್ಮ ಸದ್ಯದ ಪರಿಸ್ಥಿತಿ, ಸಾಕಷ್ಟು ಜನ ಟ್ಯಾರೋ ರೀಡರ್ ಇದನ್ನು ನೋಡ್ತಾ ಇರಬಹುದು. ನನ್ನ ಫೇವ್ರೆಟ್ ಕಾರ್ಡ್ ಇದು ಎರಡೂ. ಸೊ ಎಸ್, ಸದ್ಯಕ್ಕೆ ನಿಮ್ಮ ಕರೆಂಟ್ ಸಿಚುವೇಶನ್ ಏನಿದೆ ಅದು ನಿಮ್ಮ ಕಣ್ಣಿನ ಮೇಲೆ ಒಂದು ರೀತಿ ಪರ್ದೆ ಕಟ್ಟಿದ ಹಾಗಿದೆ. ಹಾಗಾಗಿ ಸರಿಯಾದ ರೀತಿಲಿ ಅದನ್ನು ಅನಲೈಸ್ ಮಾಡಿ ನಿಮ್ಮ ಸದ್ಯದ ಪರಿಸ್ಥಿತಿನ ಎಲ್ಲೋ ಒಂದು ಕಡೆ ಸರಿಯಾದ ರೀತಿಯಲ್ಲಿ ನೀವು ಈಗಿನ ಪರಿಸ್ಥಿತಿಗೆ ಹಿಂದೆ ಏನಾಗಿತ್ತು ಅದು ಕಾರಣ ಇದೆ. ಸೊ ಪಾಸ್ಟನ್ನು ಒಂಚೂರು ಇನ್ನೊಂಚೂರು ಗಮನ ಕೊಟ್ಟು ಒಂದು ರೀಕಾಲ್ ತಗೊಳ್ಳಿ, ಪಾಸ್ಟ್ ಏನಾಗಿತ್ತು ಅಂತ. ಈ ಆವಾಗ ನಿಮಗೆ ಇವಾಗಿನ ಕರೆಂಟ್ ಸಿಚುವೇಶನ್ನ ಹ್ಯಾಂಡ್ಲ್ ಮಾಡೋದಕ್ಕೆ ಈಸಿ ಆಗತ್ತೆ. ಸದ್ಯಕ್ಕೆ ನಿಮ್ಮ ಒಂದು ಇಂಟ್ಯೂಷನ್ ಚೆನ್ನಾಗಿದೆ. ಸೊ ಸದ್ಯಕ್ಕೆ ಇಲ್ಲಿ ನಿಮ್ಮ ಇಷ್ಟ ದೇವತೆ ಅಥವಾ ಅನಿಮಲ್ ಗಾರ್ಡಿಯನ್ ಗೂಬೆ ಕಲ್ಲಮ್ಮನ ಆಶೀರ್ವಾದ ಕೂಡ ನಿಮ್ಮ ಮೇಲೆ ಇದೆ ಅನ್ನುವಂಥದ್ದು ಇದೆ. ನಿಮ್ಮ ಪೂರ್ವಜರಲ್ಲಿ ಬಹಳಷ್ಟು ಜನ ಒಂದಷ್ಟು ಸ್ಪಿರಿಟ್ ಅನಿಮಲ್ ಆಗಿರಬಹುದು, ಅವರಿಂದ ನಿಮಗೆ ಸಾಕಷ್ಟು ಗೈಡೆನ್ಸ್ ಸಿಗ್ತಾ ಇದೆ ಅನ್ನುವಂಥದ್ದು ಇದೆ. ಜೊತೆಗೆ ನಿಮ್ಮ ರೂಟ್ ಏನಿದೆ, ನಿಮ್ಮ ಪುರಾತನ ಪುರಾತನ ಧರ್ಮ ಅಥವಾ ಸನಾತನ ಧರ್ಮ ಅಥವಾ ನಿಮ್ಮ ಫ್ಯಾಮಿಲಿ ಬ್ಯಾಕ್ಗ್ರೌಂಡ್, ತಾತ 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 ಮುತ್ತಾತ ಮುತ್ತಾತ ಈ ಥರ ಹೋದಾಗ ಆ ರೂಟ್ ಏನಿತ್ತು ಅದನ್ನು ಸ್ವಲ್ಪ ತಿಳ್ಕೊಂಡು ಅದ್ರ ಮುಖಾಂತರ ಮುಂದುವರಿರಿ ಅನ್ನುವಂಥದ್ದು ಇದೆ. ನನಗೆ ಈ ಕಾರ್ಡ್ ನೋಡ್ತಿದ್ರೆ ಅಶ್ವತ್ಥಾಮ ಅಶ್ವತ್ಥಾಮ ಆ ಎನರ್ಜಿ ಬರ್ತಾ ಇದೆ. ಗೊತ್ತಿಲ್ಲ, ಆ ಫ್ಯಾಮಿಲಿಯವ್ರು ಯಾರಾದರೂ ಇರಬಹುದು ಮೇ ಬಿ, ಇನ್ನು ಆ ಥರ ಇದೆ. ಜೊತೆಗೆ ಮೆಡಿಸನ್ ಸ್ವಲ್ಪ ಔಷಧಿ ಕಡೆ ಗಮನನ ಕೊಡಿ. ಈಗ ಎಲ್ಲ ಕಡೆ ಡೆಂಗ್ಯೂ ಬರ್ತಾ ಇದೆ. ಸೊ ನಾನು ಕೂಡ ವೈರಲ್ ಫೀವರಲ್ಲಿ ನಡಗಿ ಎದ್ದಿದ್ದೀನಿ. ಸೊ ಹಾಗಾಗಿ ವೈರಲ್ ಫೀವರನ್ನು ಒಂಚೂರು ಕಂಟ್ರೋಲ್ ಮಾಡ್ಕೊಳ್ಳೋದಕ್ಕೆ ಮನೆ ಮದ್ದು ಏನು ಬೇಕು ಅದನ್ನು ಅಳವಡಿಸ್ಕೊಳ್ಳಿ ಅನ್ನುವಂಥದ್ದು ಇದೆ. ಬಾಬಾಜಿಯ ಆಶೀರ್ವಾದದಿಂದ ನಿಮ್ಮ ಜೀವನದಲ್ಲಿ ಆರೋಗ್ಯ ಚೇತರಿಕೆ ಬರ್ತಾ ಇದೆ. ಜೊತೆಗೆ ಒಂಚೂರು ಆರೋಗ್ಯದ ಜೊತೆಗೆ ನಿಮ್ಮ ಸ್ಪೈನಲ್ ಕಾರ್ಡ್ ಏನಿದೆ ಅದಕ್ಕೆ ಹೀಲಿಂಗ್ ಮಾಡ್ಕೊಳ್ಳಿ ಅನ್ನುವಂಥದ್ದು ಇದೆ. ಫುಟ್ಬಾಲ್ ಪ್ರಿಯರಿಗೆ ಒಂದಷ್ಟು ಆರೋಗ್ಯದಲ್ಲಿ ಸಮಸ್ಯೆ ಆಗಬಹುದು. ಯಾರೋ ಫುಟ್ಬಾಲ್ ಆಡೋಕ್ಕೆ ಹೋಗಿ ಒಂದಷ್ಟು ಆರೋಗ್ಯದಲ್ಲಿ ಸಮಸ್ಯೆ ಬೆನ್ನು ಮೂಳೆಗೆ ಮಾಡ್ಕೊಳ್ಬಹುದು. ಅದನ್ನು ಒಂಚೂರು ನೋಡ್ಕೊಳ್ಳಿ, ಒಂಚೂರು ಹೀಲಿಂಗ್ ಮಾಡ್ಕೊಳ್ಳಿ ಅನ್ನುವಂಥದ್ದು ಇದೆ. ಗೊತ್ತಿರುವಂಥ ಔಷಧಿನ ಉಪಯೋಗಿಸ್ಕೊಳ್ಳಿ ಅನ್ನುವಂಥದ್ದು ಇದೆ. ಸೊ ಸನಾತನ ಪರಂಪರೆಗೆ ಬಂದಂಥ ದೈವಿಕವಾದಂಥ ಆರೋಗ್ಯಕ್ಕೆ ಸಂಬಂಧಪಟ್ಟಂಥ ಔಷಧೀಯ ಗುಣಗಳನ್ನ ಹೊಂದಿರುವಂಥ ಮನೆತನ ಈಗ ಮಣ್ಣು ಮುಚ್ಕೊಂಡು ಹೋಗ್ತಾ ಇದೆಯಲ್ಲ, ಕಣ್ ಕಾಣ್ತಿಲ್ವಾ ಯಾರಿಗೂ ಅಂತ ಯಾರಿಗೋ ಬೈತಾ ಇರೋ ಹಾಗಿದೆ ಇಲ್ಲಿ. ನನಗೆ ಗೊತ್ತಿಲ್ಲ, ನಿಮ್ಮ ವಿದ್ಯೆಯನ್ನ ಬೆಳಕಿಗೆ ತಗೊಂಬನ್ನಿ ಅನ್ನುವಂಥದ್ದು ಇದೆ. ವರಾಕಲ್ವಾ, ತುಂಬ ಇಂಪಾರ್ಟೆಂಟ್ ಆಗಿರೋ ಒಂದು ಇನ್ಫಾರ್ಮೇಷನ್ ನಿಮಗೆ ಬರೋದ್ರಲ್ಲಿ ಇದೆ. ವೆರಿ ವೆರಿ ಇಂಪಾರ್ಟೆಂಟ್ ಇನ್ಫಾರ್ಮೇಷನ್ ನಿಮ್ಮ ಜೀವನದಲ್ಲಿ ಬರೋದ್ರಲ್ಲಿ ಇದೆ. ಅದನ್ನು ಕಾಯ್ದು ಆ ಇಂಟ್ಯೂಷನ್ನ, ಆ ಇಂಪಾರ್ಟೆಂಟ್ ವಿಚಾರನ ತಿಳ್ಕೊಳ್ಳಿ ಅನ್ನುವಂಥದ್ದು ಇದೆ. ಅದು ಸರ್ಪಕ್ಕೆ ಸಂಬಂಧಪಟ್ಟಂಗೆ ಇರಬಹುದು, ನೆಗೆಟಿವ್ ಎನರ್ಜಿಗೆ ಸಂಬಂಧಪಟ್ಟಂಗೆ ಇರಬಹುದು, ಆತ್ಮಗಳಿಗೆ ಸಂಬಂಧಪಟ್ಟಂಗೆ ಇರಬಹುದು, ಅಥವಾ ಸಮಥಿಂಗ್ ಏನೋ ವಶೀಕರಿಸಿರುವಂಥ ವಿಚಾರಕ್ಕೆ ಇರಬಹುದು, ಅಥವಾ ಯಾರೋ ನಿಮ್ಮ ಎನರ್ಜಿನ ಟ್ರ್ಯಾಪ್ ಮಾಡಿರಬಹುದು, ಸಮಥಿಂಗ್ ಗೊತ್ತಿಲ್ಲ, ವೇರಿಯೇಷನಲ್ಲಿ ಇದೆ. ಸೊ ನಿಮಗೆ ಇಂಪಾರ್ಟೆಂಟ್ ವಿ ಒಂದು ಸಂದೇಶ, ಇನ್ಫಾರ್ಮೇಷನ್ ಬರೋದ್ರಲ್ಲಿ ಇದೆ. ಅದನ್ನು ಸರಿಯಾದ ರೀತಿಲಿ ತಗೊಳ್ಳಿ, ಅಥವಾ ಅದನ್ನು ಕಾದು ಆ ಆ ಇನ್ಫಾರ್ಮೇಷನ್ನ ಇಂಪಾರ್ಟೆಂಟ್ ಇದೆ, ಅದು ನಿಮಗೆ ಬಿಟ್ಟಿದ್ದ ವಿಚಾರ. ಮುಂದಕ್ಕೆ ಜೊತೆಗೆ ರಿಲೀಸ್ ಮಾಡಿ, ಏನೋ ಒಂದಷ್ಟು ಬಂಧನಗಳಿದೆ ಅದನ್ನು ರಿಲೀಸ್ ಮಾಡಿ ಅನ್ನುವಂಥದ್ದು ಇದೆ. ಬೇಡದಿರುವಂಥ ವಸ್ತುಗಳನ್ನ, ಬೇಡದಿರುವಂಥದ್ದನ್ನೆಲ್ಲ ಸುಟ್ಟಾಕಿ ಅನ್ನುವಂಥದ್ದು ಇದೆ. ಸೊ ಸುಟ್ಟಾಕಿ ಅನ್ನುವಂಥದ್ದು ಇದೆ. ಸಾಧ್ಯ ಆದಷ್ಟು ರೆಸ್ಟ್ ಮಾಡಿ ಅನ್ನುವಂಥದ್ದು ಇದೆ. So release the old and rest, ಹಳೆದನ್ನೆಲ್ಲ ಬಿಟ್ಟಾಕ್ಬಿಟ್ಟು rest ಮಾಡಿ ಅನ್ನುವಂಥದ್ದು ಇದೆ. ಸೊ ಒಂದಷ್ಟು ಪವರ್ಫುಲ್ ಇದ್ದೀರಾ ನೀವು, ಒಂದಷ್ಟು ಪವರ್ ನಿಮಗೆ ಅಂತ ನಿಮ್ಮ ಪೂರ್ವಜರು ಕೊಟ್ಟಿದ್ದಾರೆ. ನಿಮ್ಮ ಬೈ ಬರ್ತ್ ಅಥವಾ ನಿಮ್ಮ ಹಿಂದಿನಿಂದ ಅಥವಾ ಪಾಸ್ಟ್ ಲೈಫಿಂದ ಇರ್ಬೋದು, ಅಥವಾ ನಿಮ್ಮ ಮನೆತನದಿಂದ ನಿಮಗೆ ಅಂತ ಒಂದಷ್ಟು ಪವರ್ಗಳು ಬಂದಿದೆ. ಅದನ್ನು ಬೇರೆಯವ್ರು ಕಿತ್ಕೊಂಡು ಒಂದಷ್ಟು ಸಮಸ್ಯೆ ಮಾಡಿರಬಹುದು. ಆ ಪವರ್ನೆಲ್ಲ ವಾಪಸ್ ನಿಮ್ಮ ಕಂಟ್ರೋಲಿಗೆ ತಗೊಳ್ಳಿ ಅನ್ನುವಂಥದ್ದು ಇದೆ. ನಿಮ್ಮ ಪೂರ್ವಜರು ಮಾಡಿರೋ ತಪ್ಪುಗಳನ್ನ ನೀವು ಮತ್ತೆ ಮತ್ತೆ ಮಾಡಬೇಡಿ, ಅದರಿಂದ ಹೊರಗೆ ಬನ್ನಿ ಅನ್ನುವಂಥದ್ದು ಇದೆ. ನಿಮ್ಮ ಪೂರ್ವಜರನ್ನ ಮೀರಿದ್ದು ದೈವ ಇದೆ ಇಲ್ಲಿ. ಸೊ ಹಾಗಾಗಿ ದೈವಕ್ಕೆ ಶರಣಾಗಿ ದೈವಕ್ಕೆ ಒಂದು ಅವಕಾಶನ ಕೊಡಿ, ದೈವ ಈ ಸಿಚುವೇಶನ್ನ ಹ್ಯಾಂಡಲ್ ಮಾಡುತ್ತೆ ಅಂತ ನಿಮ್ಮ ಪೂರ್ವಜರು ಹೇಳ್ತಿದ್ದಾರೆ. ಜೊತೆಗೆ ಹೊಸ ಜೀವನಕ್ಕೋಸ್ಕರ ಮುಂದುವರಿರಿ, ಹೊಸ ಜೀವನದಲ್ಲಿ ಹೊಸ ಬದುಕಿಗೋಸ್ಕರ ಕಾಯಿರಿ. ಜೀವನದಲ್ಲಿ ಮುಂದುವರೆದ್ರಷ್ಟೇ ನೀವು ನಿಮ್ಮಲ್ಲಿ ಬದಲಾವಣೆನ ನೋಡೋದಕ್ಕಾಗೋದು. ಜೊತೆಗೆ ನಿಮಗೆ ಈ ಒಂದು ಬದಲಾವಣೆಯ ಉಡುಗೊರೆ ಏನು ಬರ್ತಾ ಇದೆ, ಆ ಉಡುಗೊರೆ ನಿಮ್ಮ ಜೀವನದಲ್ಲಿ ಸಾಕಷ್ಟು ದೊಡ್ಡ ಮಟ್ಟದ ಯಶಸ್ಸನ್ನ ತಗೊಂಬರುತ್ತೆ, ಕೊಡುತ್ತೆ ಅನ್ನುವಂಥದ್ದು ಇದೆ. ಸ್ಪಿರಿಟ್ ಅನಿಮಲ್ಸ್ ತುಂಬ ಇದೆ. ಸೊ ಈ ಕಾರ್ಡ್ ತುಂಬ ನಿಮಗೆ ಫೈನಾನ್ಷಿಯಲಿ ಸಕ್ಸಸ್ ಕೊಡುತ್ತೆ ಅನ್ನುವಂಥದ್ದು ಇದೆ. ಯಾರು ಏನೇ ಮಾಡಿರಲಿ, ನಿಮ್ಮ ವಿರುದ್ಧ ಎಂಥದ್ದೇ ಸಂಚು ಮಾಡಿರಲಿ, ಎಂಥದ್ದೇ ಬ್ಲ್ಯಾಕ್ ಮ್ಯಾಜಿಕ್ ಮಾಡಿರಲಿ, ನಿಮ್ಮನ್ನ ಇಲ್ಲ ಅನ್ನಿಸುವಂಥದ್ದು ಎಂಥದ್ದೇ ಮಾಡಿರಲಿ, ನಾನಿದ್ದೀನಿ, ಹಗಲು ರಾತ್ರಿ ನಿನ್ನನ್ನು ಕಾಯ್ತಾ ಇದ್ದೀನಿ, ನಿಂಗೇನು ಬೇಕೋ ಅದನ್ನು ಕೊಡ್ತೀನಿ, ಹಣಕಾಸಿನ ಅಭಿವೃದ್ಧಿ ಮಾಡಿಕೊಡ್ತೀನಿ ಅನ್ನುವಂಥ ವಿಶೇಷವಾದಂಥ ಆಶೀರ್ವಾದನ ನಿಮ್ಮ ಪೂರ್ವಜರಿಂದ ಪೂಜಿಸಲ್ಪಟ್ಟ ಆ ಒಂದು ದೈವದ ಸ್ಪಿರಿಟ್ ಬರ್ಡ್ನ ದೇವತೆ ಹೇಳ್ತಿದ್ದಾರೆ. ಅವರ ಹೆಸರು ಇಲ್ಲಿ ಹೇಳೋಕ್ಕೆ ಯಾಕೋ ಮನ್ಸು ಬರ್ತಾ ಇಲ್ಲ, ಹಾಗಾಗಿ ಎಂಜಾಯ್ ಮಾಡಿ, ಇನ್ನೂ ಹೆಚ್ಚಿನ ಯಶಸ್ಸನ್ನ ನೋಡ್ತೀರಾ, ಹೆಚ್ಚು ಹಣ್ಣುಗಳನ್ನ ತಿನ್ನಿ ಅನ್ನುವಂಥದ್ದು ಇದೆ. ಸೊ ನೀವು ಕಷ್ಟಪಟ್ಟಿದ್ದಕ್ಕೆ ನಿಮಗೆ ಹೆಚ್ಚಿನ ಲಾಭ ಬರೋದ್ರಲ್ಲಿ ಇದೆ. ಸೊ ಇನ್ನು ಮುಂದೆ ಇನ್ನೆಚ್ಚು ಇನ್ನೂ ಹೆಚ್ಚು ಬ್ಯೂಟಿಫುಲ್ಲಾಗಿ ನೀವು ಬದಲಾಗ್ತೀರಾ ಅನ್ನುವಂಥದ್ದು ಇದೆ. ತುಂಬ ಸ್ಟ್ರಾಂಗ್ ಆಗಿ ನಿಲ್ಲಿ, ಯಾವುದಕ್ಕೂ ಹೆದರಬೇಡಿ ಅನ್ನುವಂಥದ್ದು ಇದೆ. ಸೊ ನಂಬಿ ನಂಬಿ ನಿಮ್ಮ ಹೈಯರ್ ಫೋರ್ಸ್ ಏನಿದೆ ನಿಮಗೆ ಯಶಸ್ಸನ್ನು ಕೊಟ್ಟೆ ಕೊಡ್ತಾರೆ ಅನ್ನುವಂಥದ್ದು ಇದೆ. ನಿಮ್ಮ star ancestors so follow voice of your soul ಅಂತ ಇದೆ. ನಿಮ್ಮ ಸೋಲ್ ನಿಮ್ಮ ಸೋಲ್ ಏನು ಹೇಳ್ತಾ ಇದೆ, ನೀವೇನು ಮಾಡ್ತಿದ್ದೀರಾ ಅದನ್ನು ಮುಂದುವರ್ಸ್ಕೊಂಡು ಹೋಗಿ ಅಂತ ಹೇಳ್ತಿದ್ದಾರೆ. ನನಗೆ ಇದು ನೋಡಿದಾಗೆಲ್ಲ ನನ್ನ ತಮ್ಮನ ನೆನಪಾಗುತ್ತೆ ತುಂಬ. ಸೊ ಅವನಿಗೆ ಸ್ಟಾರ್ ಗಿಫ್ಟ್ ಮಾಡಿದ್ರಿಂದ ಇದು ಬಂದಿದ ತಕ್ಷಣ ನನಗೆ ಅದು ಯಾಕೋ ಅದು ತುಂಬ ಗಮನ ಬಂದ್ಬಿಡುತ್ತೆ. ಸೊ ಅದರಿಂದ ಹೊರಗೆ ಬರೋಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ. ಸೊ ನೋಡೋಣ, ಮುಂದಿನ ಜನ್ಮ ಒಂದು ಈಜಿಪ್ಟಲ್ಲಿ ಆಗುತ್ತೆ ಅಂತ ತೋರಿಸ್ತಾ ಇದೆ. So let see what will happen. ಒಳ್ಳೇದಾಗಲಿ ಅಷ್ಟೇ. ಬದುಕಿನ ಮೇಲೆ ತುಂಬ ಆಸೆ ಇತ್ತು ಅವನಿಗೆ, ಒಳ್ಳೇದಾಗಲಿ. ಸೊ ಮೂನ್ ಇದೆ. ಸೊ ಎಸ್, ತುಂಬ ಇಂಪಾರ್ಟೆಂಟ್ ಮೆಸೇಜ್ ಬರೋದ್ರಲ್ಲಿ ಇದೆ. ಟೇಕ್ ನೋಟ್, ಬರ್ದಿಡಿ, ನಿಮಗೆ ಬರ್ತಿರುವಂಥ ಸಂದೇಶನ ಬರ್ದಿಡಿ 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 ಅನ್ನುವಂಥದ್ದು ಇದೆ. ಜೊತೆಗೆ ಆ್ಯರೋ ಆ್ಯಂಡ್ ಈಗಲ್ ಇದೆ. ತುಂಬ ನೀವು ಯಾವಾಗಲೂ ವಾಸ್ತವದಲ್ಲಿ ಇರಿ, ಜೀವನನ ದೊಡ್ಡ ಮಟ್ಟದಲ್ಲಿ ನೋಡಿ, ಇನ್ನ ಸರೆಂಡರ್ ಮಾಡಿ ಒಂದು ಪ್ರೊಟೆಕ್ಟಿವ್ ಎನರ್ಜಿಗೆ ನಿಮ್ಮನ್ನ ನೀವು ಇಟ್ಕೊಂಡು ಸರೆಂಡರ್ ಮಾಡಿ ಅನ್ನುವಂಥದ್ದು ಇದೆ. ನಿಮ್ಮನ್ನ ಪ್ರೊಟೆಕ್ಟಿವ್ ಎನರ್ಜಿಗೆ ಸರೆಂಡರ್ ಮಾಡಿ ಅನ್ನುವಂಥದ್ದು ಕೂಡ ಇದೆ. ಇಲ್ಲಿ ತುಂಬ ಇಂಪಾರ್ಟೆಂಟ್ ಮೆಸೇಜ್ ಇದೆ. ಜೊತೆಗೆ ಎಲ್ಲಿ ಪ್ರಯಾಣ ಹೋಗಬೇಕು ಅಂತಿದ್ದೀರಾ, ಪ್ರಯಾಣನ ಏನು ತಡೀತಾ ಇದ್ದಾರೆ, ಸೊ ಇದ್ರ ಕಡೆ ಕೂಡ ಗಮನನ ಹರಿಸಿ. ಜೊತೆಗೆ ಯಾವ ದಾರಿ ಆಯ್ಕೆ ಮಾಡ್ಕೊಳ್ಬೇಕು ಫಸ್ಟು ನಿರ್ಧಾರ ತಗೊಂಡು ಆಮೇಲೆ ಮುಂದುವರಿರಿ. ನಿಮ್ಮ ಜೀವನ ನಿಮ್ಮನ್ನ ಒಂದು ಹೊಸ ದಿಕ್ಕಿನೆಡೆಗೆ, ಒಂದು ಹೊಸ ಬದುಕಿನೆಡೆಗೆ ಕರ್ಕೊಂಡು ಹೋಗ್ತಾ ಇದೆ ಅನ್ನುವಂಥದ್ದು ಕೂಡ ಇದೆ. ಸ್ಪಿರಿಚುವಲ್ ಟೀಚರ್ ಆಗಿ ಬದಲಾಗಿದ್ದೀರಾ, ಇನ್ನ ಹೆಚ್ಚು ಯಶಸ್ಸನ್ನ ನೋಡ್ತೀರಾ. ಜೊತೆಗೆ ನಿಮ್ಮ ಮುಂದಿನ ಪಯಣದಲ್ಲಿ ನಿಮಗೆ ಅಪರಿಚಿತರು ಹೆಚ್ಚು ಜನ ಸಿಗ್ತಾರೆ ಅನ್ನುವಂಥದ್ದು ಇದೆ. ಅಪರಿಚಿತರಿಂದ ನಿಮಗೆ ಹೆಚ್ಚಿನ ಒಂದು ನಿಮ್ಮನ್ನು ನೀವು ಹೇಗೆ ರಕ್ಷಿಸ್ಕೊಳ್ಳೋದು, ಹೇಗೆ ನಿಮ್ಮ ಜೀವನ ಸುಖ ಶಾಂತಿ ನೆಮ್ಮದಿಯಿಂದ ಇರೋ ಹಾಗೆ ಮಾಡ್ಕೊಳ್ಳೋದು ಅಥವಾ ಖುಷಿಯಾಗಿರೋದು ಹೇಗೆ, ಮತ್ತು ಹೊಸತನದಿಂದ ನಿಮ್ಮನ್ನು ನೀವು ಬದಲಾಯಿಸ್ಕೊಳ್ಳೋದು ಹೇಗೆ, ಇದನ್ನು ನೀವು ತಿಳ್ಕೊಳ್ತೀರಾ. ಜೊತೆಗೆ ನಿಮ್ಮೊಳಗಿನ ಮ್ಯಾಜಿಕ್ ಏನು ಅನ್ನೋದನ್ನು ಕೂಡ ನೀವು ಕಲ್ತ್ಕೊಳ್ತೀರಾ ಅನ್ನುವಂಥದ್ದು ಇದೆ. ಸೊ ಮುಂದಿನ ದಿನಗಳಲ್ಲಿ ಅಥವಾ ಮುಂದಿನ ವಿತಿನ್ ಒನ್ ಇಯರಲ್ಲಿ ಸಾಕಷ್ಟು ಬದಲಾವಣೆಗಳನ್ನ ನಿಮ್ಮ ಜೀವನದಲ್ಲಿ ನೀವು ನಿರೀಕ್ಷೆ ಮಾಡಬಹುದು ಅನ್ನುವಂಥದ್ದು ಇದೆ. Okay, so yes, peace ambassador, so spiritual experience, great teacher ಇದೆ. ಜೊತೆಗೆ ಮೌಂಟನ್ ಸ್ಟ್ಯಾಂಡ್ your ground ಅಂತ ಇದೆ. ಸೊ ಎಸ್, ಹೆಚ್ಚಿನ ಅನುಕೂಲ ಬರೋದ್ರಲ್ಲಿ ಇದೆ. ಓಕೆ, ಎಸ್, ಇದಿಷ್ಟು ನಿಮಗೆ ಬಂದಂಥ ಮಾಹಿತಿ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ಇಷ್ಟ ಆದರೆ like, share and subscribe Vaagdevi Kannada channel. ನಾನು ನಿಮ್ಮ ಅಭಿಮಾನಿ ಕಮಲಾಕ್ಷಿ. ಟೇಕ್ ಕೇರ್, ಬಾಯ್, ನಮಸ್ತೆ.